ಕಡಲೆ ಬೆಂಬಲ ಬೆಲೆ ಒಂಬತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸುವಂತೆ ರಾಜ್ಯ ರೈತ ಸಂಘದಿಂದ ಅಪಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಕಳೆದ ತಿಂಗಳ ಕಡಲೆ ಬೆಳೆ ಆರು ಸಾವಿರದ ಎಂಟುನೂರರಿಂದ ರಿಂದ ಆರು ಸಾವಿರದ ಒಂಬೈನೂರು ರೂಪಾಯಿಗೆ ಮಾರಾಟವಾಗಿತ್ತು ಈಗ ಕೇಂದ್ರ ಸರ್ಕಾರದಂತೆ ಖಾಸಗಿ ಮಾರುಕಟ್ಟೆಯಲ್ಲಿ ಹಾಗೂ ಹಳ್ಳಿಯಲ್ಲಿ ದಲ್ಲಾಳಿಗಳು ಖರೀದಿಸುವ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಯಂತೆ ಕಡಿಮೆ ಬೆಲೆಯನ್ನ ಘೋಷಣೆ ಮಾಡಿದ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಸ್ಥಳೀಯ ಜನಪ್ರತಿನಿಧಿಗಳು ರಾಜ್ಯದ ಅನ್ನದಾತರಿಗೆ ಅನ್ಯಾಯ ಮಾಡಿದ್ದಾರೆ ಈ ರಾಜ್ಯದ ರೈತರು ಬೆಳೆದ ಯಾವುದೇ ಬೆಳೆಗಳಾದರೂ ಕೂಡ ಯಾವಾಗಲೂ ಮಾರುಕಟ್ಟೆಯಲ್ಲಿ ಖರೀದಿಸುವ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿ ಆಗಬೇಕಿತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಬೆಂಬಲ ಬೆಲೆಯಲ್ಲಿ ಹೆಚ್ಚಳ ಆಗಿಲ್ಲ ಕೇಂದ್ರ ಸರ್ಕಾರ ರೈತರ ಕಡಲೆಯನ್ನು ಖರೀದಿಸಬೇಕು ಅಂತ ಕಾನೂನಿನಲ್ಲಿ ಇದ್ರೂ ಕೂಡ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಮಾಡಿಲ್ಲ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಅವರ ನೇತೃತ್ವದಲ್ಲಿ ಬೆಂಬಲ ಬೆಲೆಗೆ ಒತ್ತಾಯಿಸಿ ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಪಾರ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮೇಶ್ವರ ಅವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು ನಾವು ಈ ರೈತರು ಇವತ್ತು ಕಡ್ಲಿ ಬೆಳೆದರೆ ಬೆಳೆದ್ರ ಬೆಂಬಲ ಬೆಲೆ ಸರ್ಕಾರ ತೆರೆದಿಲ್ಲ ಇದು ಬೆಂಬಲ ಬೆಲೆ ಘೋಷಣೆ ಶೀಘ್ರದಲ್ಲಿ ಹತ್ತು ಸಾವಿರ ರೂಪಾಯ್ ಒಂದು ಕ್ವಿಂಟಲ್ ಅಂತ ಗೀಘ್ರದಲ್ಲಿ ತೆರೀಬೇಕಂತಂದು ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಮಾನ್ಯ ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ವಿ ಅದೇ ತರನಾಗಿ ಇವತ್ತು ಋಣದ ಕಾರ್ಯಕ್ರಮಕ್ಕೆ ಬಂದಾಗ ಸಿದ್ದರಾಮಯ್ಯ ಅವರು ಬಂದಾಗ ಮುಖ್ಯಮಂತ್ರಿಯೂ ನೇರವಾಗಿ ಕಡಲೆ ಬೆಂಬಲ ಬೆಲೆ ತೆರಿಬೇಕಂದ್ರೆ ಅವ್ರಿಗೂ ಕೂಡ ಸಲ್ಲಿಸಿದ್ವಿ ಅದೇ ತರನಾಗಿ ಇವತ್ತು ನಾವು ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿ ಅವರಿಗೆ ಮತ್ತೊಂದು ಮನವಿಯನ್ನು ಇವತ್ತು ನಾವು ಅಪರ ಜಿಲ್ಲಾಧಿಕಾರಿ ಈಗ ನಾವು ಸಲ್ಲಿಸಿದ್ದೀವಿ ಇವತ್ತು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಅನ್ಯಾಯ ಮಾಡಿದೆ ಯಾಕೆ ಅನ್ಯಾಯ ಮಾಡೈತೆ ಅಂದರೆ ಇವತ್ತು ನಮ್ಗೆ ಎಷ್ಟು ಇವತ್ತು ಮಾರ್ಕೆಟಿನಲ್ಲಿ ಆರು ಸಾವಿರದ ಕಳೆದ ತಿಂಗಳ ಆರು ಸಾವಿರದ ಒಂಬೈನೂರು ಎಂಟುನೂರು ಅಂತ ಮಾರ್ಕೆಟ್ನಲ್ಲಿ ಮಾರೈತಿ ಈ ಕೇಂದ್ರ ಸರ್ಕಾರ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಮಾಡಿ ರೈತರಿಗೆ ಅನ್ಯಾಯ ಮಾಡೈತಿ ಈಗ ಅದನ್ನು ರದ್ದುಗೊಳಿಸ್ಬೇಕು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ರದ್ದುಗೊಳಿಸಿ ಇವತ್ತು ಮಾರ್ಕೆಟಿನಲ್ಲಿ ಏನು ಕಳೆದ ತಿಂಗಳ ಬೆಲೆ ಬಳೀತು ಮಾರ್ಕೆಟ್ನಲ್ಲಿ ಮರಿತು ಅವತ್ತು ಅದನ್ನು ಆರು ಸಾವಿರದ ಎಂಟುನೂರ ಒಂಬೈನೂರು ಮರಿತು ಅದಕ್ಕಿಂತ ಒಂದು ಸಾವಿರ ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿ ಇವತ್ತು ಒಂದು ಒಂದ್ ಎಂಟು ಸಾವಿರ ಇಲ್ಲ ಒಂಬತ್ತು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಮಾಡಿ ಒಬ್ಬ ರೈತರಿಂದ ಇಪ್ಪತ್ತೈದರಿಂದ ಇಪ್ಪತ್ತೈದು ಕ್ವಿಂಟಲ್ ಖರೀದಿಸಿ ಈ ತಿಂಗಳೊಳಗ ನಮ್ಗ ರೈತರಿಗೆ ವಾರದೊಳಗೆ ಒಂದು ಕಾಗದ ಪತ್ರ ತಗೊಂಡು ರೈತರಿಗೆ ಖರೀದಿ ಕೇಂದ್ರನ ಶೀಘ್ರದಲ್ಲಿ ತರೀಬೇಕಂತಂದು ಬೆಂಬಲ ಬೆಲೆ ತೆಗಿಬೇಕ ಕೇಂದ್ರ ಸರ್ಕಾರ ಸಾಕಷ್ಟು ಬರೀ ಅದನ್ನ ಕಡ್ಲಿಗೆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿ ಇಲ್ಲಿ ರಾಜ್ಯ ಸರ್ಕಾರದವ್ರು ಒಟ್ಟ ಅದನ್ನ ತಯಾರಿಸಲ್ಲ ಕಣ್ಣು ಮುಚ್ಚಿ ಕುಂತಾರ ಯಾವಾಗ ಕಡ್ಲಿ ಅರ್ ಮರ್ದ ರೈತ ಮಾರಿ ಮಾರಿರ ಆ ಬಳಕೆ ಇವರು ಅದನ್ನ ಕಡ್ಲಿ ಬೆಂಬಲ ಬೆಲೆ ಮಾಡಾಕ ಓಡಾಡ್ತಾರ ಹೊರತು ಮೊದಲ ಮಾಡಿ ರೈತರಿಗೆ ಅನುಕೂಲ ಮಾಡುವಂತ ಮಾಡುವಂತ ಸರ್ಕಾರನ ಊಟ ಇಲ್ಲಿ ಈಗ ನೋಡ್ರಿ ಈಗ ಎಲ್ಲ ಕಡ್ಲಿ ಬಂದ ಮನ್ಯಾಗ ಮನೆ ಹಿಡಿಕ ಕುಂದ್ರೈತಿ ಅಡ್ಡಿ ತೆಡ್ಡಿ ವ್ಯಾಪಾರಸ್ಥರ ಕೇಳ್ತಾರೆ ಅಡ್ಡಿ ತೆಡ್ಡಿ ಕೊಟ್ಟು ಬಿಡೋದು ಅಂತ ಪರಿಸ್ಥಿತಿ ರೈತರಿಗೆ ಮಾಡಿ ಶೀಘ್ರ ಬೆಂಬಲ ಬೆಲೆ ಹೇಳಿ. ರಾಜ್ಯ ಸರ್ಕಾರಕ್ಕೆ ಕಡ್ಡಿ ಬೆಲೆ ಬಹಳ ಕಡಿಮೆ ಆಗತ್ತೆ ಸರ್ ಅದು ಐದ್ ಸಾವಿರದ ಆರ್ನೂರಂಗ ಬೆಂಬಲಿ ಬೆಲೆಗೆ ತೊಗೊಂಡ್ರಿ ಈಗ ಹೊರಗೆ ಐದು ಸಾವಿರದ ಆರ್ನೂರ ಮುನ್ನೂರಂಗ ಹೊರಗೆ ತೊಗೊಳಕತ್ತಿದಾರ ಸರ್ ಈಗ ಓದ್ ತಿಂಗ್ಳ ಆರ್ ಸಾವಿರದ ಒಂಬೈನೂರ ಈಗ ಐದು ಸಾವಿರದ ಆರ್ನೂರು ಮಾಡ್ರಿ ಬೆಂಬಲ ಬೆಲೆ ಬಹಳ ಕನಿಷ್ಠ ಆಯ್ತು ಸರ್ ಇದು ನಮ್ಗೆ ಬೀಜ ಕೊಡ್ಬೇಕಾದ್ರೆ ರೈತರಿಗೆ ಬೀಜ ಕೊಡ್ಬೇಕಾದ್ರೆ ಆ ಏಳು ಸಾವಿರದ ಏಳು ಎಂಟು ಸಾವಿರ ಮಟ್ಟ ಬೀಜ ಕೊಟ್ರಿ ಈಗ ಮತ್ತೆ ನಮ್ಗೆ ಮಾರ್ಕೆಟ್ ಕಳಿಸ್ಬೇಕಾದ್ರೆ ಹೆಂಗ ಮಾಡಿಕೊಳದ್ರಿ ನಾವು ರೈತರು ಉಳಿಯೋದು ಹೆಂಗೆ ಐದು ಸಾವಿರದ ಆರುನೂರು ಮಾರ್ಕೆಟ್ ಕುಂತಂಡ ರೀ ಎಂಟರಿಂದ ಒಂಬತ್ತು ಸಾವಿರ ಮ ಮಾರ್ಕೆಟ ಮಾಡಿದ್ರೆ ರೈತ ರೇಟ್ ಉಳಿತಾರ ಅದ್ರಾಗ ಈ ಸಲ ಬಳಿ ಬ ಜಾಸ್ತಿಯಾಗಿ ಬಳಿ ಕಡಿಮೆ ಆಗೈತಿ ಮಾಲು ಇಲ್ಲ ಆರು ಎರಡು ಎಂಟರಿಂದ ಒಂಬತ್ತು ಸಾವಿರ ಮಾಡ್ಬೇಕ್ರಿ ಮಾರ್ಕೆಟ ಬೆಲೆ ಬೆಲೆಯ ಐದು ಸಾವಿರದ ಆರುನೂರು ಮಾರ್ಕೆ ಕುಟ್ರ್ ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ರಾಜಶೇಖರ ಕಟ್ಟಿ ಬಸವರಾಜ ಯೋಗಪ್ಪನವರು ಏರಣ್ಣ ಮರಡಿ ಬಸವರಾಜ ಮೇಟಿ ಸೇರಿದಂತೆ ಐನೇತರರು ಉಪಸ್ಥಿತರಿದ್ದರು ವರದಿ ಅಂದಪ್ಪ ರುದ್ರಪ್ಪ ಕೋಳೂರ ಕೊಪ್ಪಳ